ಅದು ಇಂಟರ್ವಲ್ ಕತೆ ಮಾತ್ರ ಎಕ್ಸೈಟ್ ಆಗೈತೆ. ಇಂಟರ್ವಲ್ ತನಕ ಎಲ್ಲರಿಗೂ ಕ್ಯೂರಿಯಾಸಿಟಿ ಹುಟ್ಸುತ್ತೆ. ಫೈನಲ್ ಅಲ್ಲಿ ಕ್ಲೈಮ್ಯಾಕ್ಸ್ ಕೊಡೋದು ಇಂಟರ್ವಲ್ ಅಲ್ಲೇ ಕೊಟ್ಟವ್ರೆ. ಕತೆ ಮಾತ್ರ, ಆ ಕತೆ ಏನಾಗುತ್ತೆ, one night story, one night ಅಲ್ಲಿ ಇಷ್ಟು ಕತೆ ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಆ ಕತೆ ತುಂಬಾ ಕ್ಯೂರಿಯಾಸಿಟಿ ಕೊಡುತ್ತೆ.
ನಮ್ಮ ಬಾಸು.
ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸಿನಿಮಾದಲ್ಲಿ ಥಿಯೇಟ್ರ್ ಅಭಿಮಾನಿಗಳು ಎಷ್ಟು ಎಂಜಾಯ್ ಮಾಡ್ತಾವ್ರೆ ಅಂದ್ರೆ ಅದನ್ನ ನೀವು ನೋಡ್ಕೊಬೋದು. ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಬೇರೆ ಭಾಷೆಯಲ್ಲಿ ಈ ತರ ಸಿನಿಮಾ ಬಂದ್ರೆ ನೋಡಿದಿರಲ್ಲ, ಸಖತ್ ಹಿಟ್ ಮಾಡೋದು. ಇದನ್ನ ಸೂಪರ್ ಡೂಪರ್ ಹಿಟ್ ಮಾಡ್ಬೋದು. ಪ್ರತಿ ಒಂದು ಸೀನು ಅಷ್ಟೇ. ಅದು ಕಿಚ್ಚ ಬಾಸ್ ಅಂತೂ ಸಿಗರೇಟ್ ಸೇತಾರಲ್ಲ, ಆ ಸೀನ್ಗೆ ಜನ ಎಂಜಾಯ್ ಮಾಡಿರೋದಂತೂ ನೆಕ್ಸ್ಟ್ ಲೆವೆಲ್. ನಿಜವಾಗ್ಲೂ ಒಂದು ನೈಟಲ್ಲಿ ಈ ತರ ಎಲ್ಲ ನಡೆಯುತ್ತಾ ಅನ್ನೋದು ನಮ್ಗೆ ಗೊತ್ತಾಯ್ತಿಲ್ಲ. ಆದ್ರೆ ಸಖತ್ತಾಗಿ ಮಾಡಿದ್ದಾರೆ. ಆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಒಂದೊಂದು ಸೀನು ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫೇ ನಮ್ಗೆ ಬೇರೆ ಲೆವೆಲ್ ಅನ್ಸ್ತು. ನೆಕ್ಸ್ಟ್ ಫುಲ್ ನೋಡ್ಬಿಟ್ಟು ಸಿನಿಮಾದು ಒಂದು ಒಳ್ಳೆ ರಿವ್ಯೂ ಕೊಡಬೇಕು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಯಾರು ವಿಡಿಯೋಗಳನ್ನ ಮಾಡಿ ಸ್ಟೇಟಸ್ಗೆ ಹಾಕ್ಬಿಡಿ. ಹಾಕಿ ಒಂದು 10-15 ಸೆಕೆಂಡ್ ಹಾಕಿ, ಒಂದ್ ನಿಮಿಷ 2 ನಿಮಿಷ ಎಲ್ಲ ವಿಡಿಯೋ ಮಾಡ್ತಾರೆ. ಯಾರೇ ಅಕ್ಕಪಕ್ಕ ವಿಡಿಯೋ ಮಾಡಿದ್ರು ಹೇಳಿ, ದಯವಿಟ್ಟು ಯಾರು ವಿಡಿಯೋ ಮಾಡಕ್ ಬಿಟ್ಟು ಪೈರಸಿ ಮಾಡಬೇಡ್ರಿ. Thank you.
Same ಅವ್ರ ಎಂಟ್ರಿ ಸೀನ್ ಇಂದ
ಬಾಸ್ ಅಭಿಮಾನಿಗಳು, ನಾವು ಅಪ್ಪು ಬಾಸ್ ಅಭಿಮಾನಿ. ಇದು ಸುದೀಪ್ ಅವ್ರದ್ದು ಫಸ್ಟ್ ಹಾಫ್ ಆಗಿದೆ, ತುಂಬಾನೇ ಮ್ಯಾಕ್ಸಿಮಮ್ ಆಗಿದೆ. ಫಸ್ಟ್ ಹಾಫ್ ಇಷ್ಟು ಬೇಗ ಇಂಟರ್ವ್ಯೂ ಬಂತ ಅಂತ ಅನ್ಸ್ತು. ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಬಾಸ್ ಎಷ್ಟೋ ದಿನ ಆದ್ಮೇಲೆ ಬಂದಿದ್ದಾರೆ. ಸ್ಕ್ರೀನ್ ಮೇಲೆ ಒಂದೊಂದು ಫೈಟ್ ಬರ್ತಾ ಇದ್ರೆ ನಿಜವಾದ ಫೈಟ್ ಇದ್ದಂಗಿದೆ. ಆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಆ BGM ಗಳಾಗಿರ್ಬೋದು, ಸಖತ್ತಾಗಿದೆ. ಫಸ್ಟ್ ಹಾಫ್ ನೋಡಿದೀವಿ, ಸೆಕೆಂಡ್ ಹಾಫ್ ನೋಡೋರ್ಗು ವೇಟ್ ಮಾಡ್ತೀವಿ. ಫಿಲಮ್ ಹೆಂಗೆ ಇರಲಿ, ನಮ್ಮ ಬಾಸ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಮಾಸ್ ಆಗಿದೆ ಫಿಲಮ್.
ಜೈ ಕಿಚ್ಚ ಬಾಸ್. ಸ್ಟಾರ್ಟಿಂಗ್ ಇಂಟರ್ವಲ್ ಇಂದ, ಸ್ಟಾರ್ಟಿಂಗ್ ಅವ್ರ ಎಂಟ್ರಿಯಿಂದ ಸಿಗರೇಟ್ ಎತ್ಕೊಳ್ಳೋದು ಒಂದೊಂದು ಸೀನ್ ನೆಕ್ಸ್ಟ್ ಲೆವೆಲ್ ಆಗಿ ತೋರಿಸಿದ್ದಾರೆ. ಇಂಟರ್ವಲ್ ಆದ್ಮೇಲೆ ಏನ್ ಬರುತ್ತೆ ಅಂತ ತುಂಬಾ ಎಕ್ಸೈಟ್ ಆಗಿ ಕಾಯ್ತಾ ಇರ್ತಾರೆ ಫ್ಯಾನ್ಸು. ಎಲ್ಲ ಕಿಚ್ಚ ಬಾಸ್ ಅಭಿಮಾನಿಗಳಿಗೆ ಇನ್ನ ಎಲ್ಲ ಬಂದು ಥಿಯೇಟ್ರಲ್ಲಿ ಬುಕ್ ಮಾಡ್ಕೊಂಡು ನೋಡಿ. ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಬಾಸ್ ಎಂಟ್ರಿ ಇಂದ ಹಿಡಿದು ಇಂಟರ್ವಲ್ ವರ್ಗು ಆ ಕತೆ ಮಾತ್ರ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಏನ್ ನಡೆಯುತ್ತೆ, ಏನ್ ಒಂದೊಂದ್ ಸೀನ್ ಏನ್ ನಡೆಯುತ್ತೆ, ಅವರು ಮಾಡೋ ಎಲ್ಲೆಲ್ಲಿ ಏನೇನ್ ಮಾಡ್ತಾರೆ, ಸ್ಟೋರಿನೇ ನೋಡ್ತಾರೆ.
Thank you.